ಸ್ಟಾರ್ಟ್ ಮಾಡ್ಬೋದಾ? ಉಡುಪಿ ಜಿಲ್ಲೆಯ ಬ್ರಹ್ಮಾವರದ ಕುಂಜಾಲುವಿನಲ್ಲಿ ನಡೆದಂತಹ ಘಟನೆ ಏನಿದೆ, ದನದ ರುಂಡವನ್ನು ರಸ್ತೆಯಲ್ಲಿ ಸಿಕ್ಕಿದಂತಹ ಘಟನೆ, ಈಗಾಗಲೇ ಪೊಲೀಸ್ ಇಲಾಖೆ ನೈಜ ಆರೋಪಿಗಳನ್ನು ಹೊರತರುವ ಮೂಲಕ ಇದರ ಹಿಂದೆ ಯಾರಿದ್ದರು ಅನ್ನೋದನ್ನು ಬಹಿರಂಗಪಡಿಸಿದೆ. ಇದರಲ್ಲಿ ಇರುವಂತಹದ್ದು, ಈ ಘಟನೆ ನಡೆದಾಗ ಇಲ್ಲಿಯ ಶಾಸಕರಾದಂತಹ ಯಶ್ಪಾಲ್ರಂಥವರು ಜನರನ್ನು ಪ್ರಚೋದಿಸುವಂತಹ ಕೆಲಸವನ್ನು ಮಾಡಿದರು. ಒಂದು ರೀತಿಯಲ್ಲಿ ಮುಸಲ್ಮಾನರಿಗೆ ತಲೆಗೆ ಕಟ್ಟುವಂತಹ ರೀತಿಯಲ್ಲಿ ಮಾತುಗಳನ್ನು ಆಡಿದರು. ಆದರೆ ಪೊಲೀಸ್ ಇಲಾಖೆ ಈಗಾಗ ನೈಜವಾದಂಥ ಆರೋಪಿಗಳನ್ನು ಬಂಧಿಸಿದ್ದಾರೆ. ನಮಗೆ ಹೇಳಿಕಿರುವಂಥದ್ದು, ಇಂತಹ ಘಟನೆಗಳು ನಡೆದಾಗ ಈ ಪ್ರತಿ ಸಂದರ್ಭದಲ್ಲೂ ಕೂಡ ಸಂಘ ಪರಿವಾರ, BJP, ಅದರ ನಾಯಕರುಗಳು, ಶಾಸಕರುಗಳು ಬಂದು ಮುಸಲ್ಮಾನರ ವಿರುದ್ಧ ಎತ್ತಿ ಕಟ್ತಾರೆ, ಜನರನ್ನು ಪ್ರಚೋದಿಸುವಂತಹ ಕೆಲಸ ನಡೆಯುತ್ತದೆ. ಆನಂತರ ಪೊಲೀಸ್ ಇಲಾಖೆ ತನಿಖೆ ನಡೆಸಿದಾಗ ನೈಜ ಆರೋಪಿಗಳಾಗಿ ಮುಸಲ್ಮಾನರಲ್ಲದವರು ಇಲ್ಲಿ ಸಿಗ್ತಾರೆ. ಈ ಘಟನೆಯಲ್ಲೂ ಕೂಡ ಅದೇ ನಮಗೆ ಕಾಣಲಿಕ್ಕೆ ಸಾಧ್ಯವಾಗಿರುವಂತಹದ್ದು. ಆ ನಂತರ ಈಗ ಆರೋಪಿಗಳನ್ನು ಹಿಡಿದ ನಂತರವೂ ಕೂಡ ಇದರಲ್ಲಿ ಮುಸಲ್ಮಾನರು ಇಲ್ಲ ಅಂತ ಹೇಳಿ ಗೊತ್ತಾಗಲೂ ಕೂಡ ನಿನ್ನೆ ಸಂಘ ಪರಿವಾರದ ನಾಯಕರಾದಂತಹ ಶರಣ್ ಪಂಪೆಲ್ರವರು ಇಲ್ಲಿಗೆ ಬಂದು ಮತ್ತೆ ಮುಸ್ಲಿಂ ಜಿಹಾದಿಗಳು ಅನ್ನುವಂಥ ರೀತಿಯಲ್ಲಿ, ಮತೀಯ ಜಿಹಾದಿಗಳು ಅಂತೆಲ್ಲ ಹೇಳುವ ರೀತಿಯಲ್ಲಿ ಮಾತನಾಡಿ ಮತ್ತೆ ಪ್ರಚೋದನೆ ಮಾಡಿದ್ದಾರೆ. ನಾವು ಅರ್ಥ ಮಾಡಿಕೊಳ್ಬೇಕು, ಇಲ್ಲಿ ಹಲವು ಸಮಸ್ಯೆಗಳಿದೆ. ಉಡುಪಿಯಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಉಡುಪಿಯಲ್ಲಿ ಬೇರೆ ಬೇರೆ ಸಮಸ್ಯೆಗಳಿದೆ. ಇವರ ಶಾಸಕರುಗಳು ಪ್ರತಿಭೆಯಲ್ಲಿ ಭ್ರಷ್ಟಾಚಾರ ಮಾಡಿರುವಂತಹದ್ದು, ಬೇರೆ ಬೇರೆ ಸಬ್ಜೆಕ್ಟ್ಗಳಿದೆ, ಬ್ಯಾಂಕ್ನ ದುಡ್ಡನ್ನು ದೋಚಿರುವಂತಹದ್ದು, ಇದೆಲ್ಲವನ್ನು ಜನ ಚರ್ಚೆ ಮಾಡುವಾಗ ಅದನ್ನು ಡೈವರ್ಟ್ ಮಾಡಲಿಕ್ಕೆ ಸಂಘ ಪರಿವಾರ ಉಂಟು ಮಾಡಿದಂತಹ ಒಂದು ಕೃತ್ಯವೇ ಇದು. ಇದರ ಹಿನ್ನೆ ಒಂದು ಪ್ರಾಯೋಜಿತವಾದಂತಹ ಒಂದು ಪ್ರೀ ಪ್ಲ್ಯಾಂಡ್ ಕೃತ್ಯವೇ ಇಲ್ಲಿ ದನದ ರುಂಡವನ್ನು ಹಾಕಿರುವಂಥದ್ದು ಅನ್ನುವಂಥ ಸಂಶಯ SDPIಗೆ ಇದೆ. ನಾವು ಈ ಘಟನೆ ನಡೆದಾಗ ಆಗಲೇ ನಮ್ಮ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೆವು, ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದೆವು. ಇದರ ಹಿಂದೆ ಯಾರಿದ್ದಾರೆ ಅವರ ನೈಜ ಆರೋಪಿಗಳನ್ನು ಕಂಡುಹಿಡಿಬೇಕಂತೇಳಿ ಪೊಲೀಸ್ ಇಲಾಖೆ ಅದು ಮಾಡಿದೆ. ಆದರೆ ಕೂಡ ನಾವು ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಹೇಳುವಂತಹದ್ದು, ಇದೊಂದು ಪೂರ್ವಯೋಜಿತವಾದಂಥ ಕೃತ್ಯವಾಗಿದೆ. ಹಾಗಾಗಿ ಇದರ ಹಿನ್ನೆಲೆ, ಇದರ ಹಿಂದೆ ಯಾರಿದ್ದಾರೆ ಅವರನ್ನು ಕಂಡುಹಿಡಿಯಬೇಕು. ಸಮಾಜದಲ್ಲಿ ಸ್ವಾಸ್ಥ್ಯ ಕೆಡಿಸುವಂತಹ, ಗಲಭೆ ಸೃಷ್ಟಿಸುವಂತಹ ಹುನ್ನಾರವನ್ನು ಈಗಾಗಲೇ ಈ ಸಂಘ ಪರಿವಾರದ ಮತ್ತು BJPಯ ನಾಯಕರುಗಳು ಮಾಡ್ತಾ ಇದ್ದಾರೆ. ಇದಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಬೇರೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಮತ್ತೆ ಅದನ್ನು ಉಡುಪಿಗೆ ತರುವಂಥ ಪ್ರಯತ್ನವನ್ನು BJP ಸಂಘ ಪರಿವಾರದ ನಾಯಕರುಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಜನರನ್ನು ಪ್ರಚೋದಿಸುವಂತಹ ಪ್ರಯತ್ನ ಏನಿದೆ ಇಲ್ಲಿ ನಡೀತಿದೆ, ಅದಕ್ಕೆ ಕಡಿವಾಣ ಹಾಕುವ ಭಾಗವಾಗಿ ಕೇವಲ ಕೇಸನ್ನು ದಾಖಲಿಸಿದರೆ ಸಾಕಾಗುವುದಿಲ್ಲ, ಅವರನ್ನು ಬಂಧಿಸುವ ಮುಖಾಂತರ ಇಲ್ಲಿ ಶಾಂತಿ ಮತ್ತು ಸಮಾಜವನ್ನು ನಿರಂತರವಾಗಿಸಲಿಕ್ಕೆ ಸರ್ಕಾರ ಪ್ರಯತ್ನವನ್ನು ಮಾಡಬೇಕು ಎಂದಾಗಿದೆ ನಾವಿಲ್ಲಿ ಬೇಡಿಕೆಯನ್ನು ಇಡ್ತಾ ಇರುವಂಥದ್ದು.
ನಿಮ್ಮ ಹತ್ರ ಏನಾದ್ರು ಮಾಹಿತಿ ಉಂಟಾ ಇದು ಪೂರ್ವಯೋಜಿತ ಅನ್ನುವಂಥದ್ದು?
ಮಾಹಿತಿ ಇಲ್ಲ, ನಮ್ಗೆ ಇಲ್ಲಿ ಸಂಶಯ ಇದೆ. ಯಾಕಂತ ಹೇಳಿದ್ರೆ ಆ ಘಟನೆ ನಡೆದಾಗ ಶಾಸಕರಾದವರು ಬಂದು ಜನರಲ್ಲಿ ಒಂದು ಜವಾಬ್ದಾರಿಯುತರಾಗಿ ಮಾತಾಡಬೇಕಿತ್ತು, ಅಥವಾ ಯಾವುದೇ ಒಂದು ಸಂಘಟನೆ ನಾಯಕರುಗಳು ಬಂದು ಜವಾಬ್ದಾರಿಯುತರಾಗಿ ಮಾತಾಡಬೇಕಿತ್ತು. ಆದರೆ ಇವರು ಜನರನ್ನು ಕೆರಳಿಸುವಂತಹ, ಪ್ರಚೋದಿಸುವಂತಹ ಕೆಲಸವನ್ನಾಗಿದೆ ಇಲ್ಲಿ ಯಶ್ಪಾಲ್ರಂತವರು ಮಾಡುವಂತಹದ್ದು. ಯಶ್ಪಾಲ್ರವರು ನಿರಂತರವಾಗಿ ಇದು ಮಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಲೆಗಳು ನಡೀತದೆ, ಅಲ್ಲಿ ಒಂದು ಬೇರೆ ವಾತಾವರಣ ಇದೆ, ಅಲ್ಲಿಗೆ ಬಂದು ತುಪ್ಪ ಹಾಕುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ನಿನ್ನೆ ಶರಣ್ ಪಂಪೆಲ್ರವರು ಮಾಡಿದ್ದು ಮೀಸೆ ಅಡಿಗೆ ಬಿದ್ದರೂ ಮಣ್ಣಾಗಲಿಲ್ಲ ಅನ್ನುವಂಥ ರೀತಿಯಲ್ಲಿ ಯಾವ ಮುಖ ಇಟ್ಟುಕೊಂಡು ಇವರು ಮಾಧ್ಯಮಗಳ ಮುಂದೆ ಬಂದುಕೊಂಡು ಈ ರೀತಿ ಮಾತಾಡ್ತಾರೆ, ಹೇಗೆ ಇವರಿಗೆ ಸಾಧ್ಯ ಆಗ್ತದೆ ಅಂತ ಹೇಳಿ ನಮಗೆ ಹೇಳಿ ಗೊತ್ತಾಗ್ತಾ ಇಲ್ಲ. ಅಷ್ಟು ಕೂಡ ಒಂದು ಮುಖದಲ್ಲಿ ಏನು ಇದಿದ್ದವರು, ಚರ್ಮ ಇದ್ದವರು ಈ ರೀತಿ ಬಂದು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ನಮ್ಮ ಮುಸಲ್ಮಾನರ ಮೇಲೆ ಹಾಕಿ ಗಲಭೆ ಸೃಷ್ಟಿಸಲಿಕ್ಕೆ ಪ್ರಯತ್ನ ಮಾಡಿ, ಅದಲ್ಲದ ಮುಸಲ್ಮಾನರು ಅಲ್ಲದಂಥ ಆರೋಪಿಗಳನ್ನು ಇಲ್ಲಿ ಬಂಧನ ಆದ ನಂತರವೂ ಕೂಡ ಬಂದು ಮಾಧ್ಯಮದ ಮೂಲೆ ಮತ್ತೆ ಸ್ಥಳೀಯ ಮತೀಯವಾದಿಗಳು, ಜಿಹಾದಿಗಳಂತೆಲ್ಲ ಹೇಳಿಕೆ ನೀಡುವುದು ಯಾವ ಮುಖವನ್ನು ಇಟ್ಟುಕೊಂಡು ಅನ್ನೋದು ನಮಗೆ ನಾಚಿಕೆ ಆಗ್ತಾ ಇದೆ ಇವರ ವಿರುದ್ಧ ಮಾತಾಡಲಿಕ್ಕೂ ಕೂಡ. ಹಾಗಾಗಿ ನಮಗೆ ಒಟ್ಟಿನಲ್ಲಿ ಎರಡು ಉಭಯ ಜಿಲ್ಲೆಗಳಲ್ಲಿ, ಈ ಜಿಲ್ಲೆಗಳಲ್ಲಿ ಅವಿಭಜಿತ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ವಾತಾವರಣ ಬೇಕಿದೆ. ಅದನ್ನು ಕೆಡಿಸುವಂತಹ ಬಿಜೆಪಿಯ ಶಾಸಕರುಗಳ ಮೇಲೆ, ಅದೇ ರೀತಿ ಸಂಘ ಪರಿವಾರದ ನಾಯಕರುಗಳ ಮೇಲೆ ಸರ್ಕಾರ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಇನ್ನಾದರೂ ಮುಂದಾಗಬೇಕು ಅನ್ನೋದಾಗಿದೆ ಎಸ್ಡಿಪಿಐಯ ಬೇಡಿಕೆ. ಧನ್ಯವಾದ. ಯಾರು ಕಾನೂನಿಗೆ ವಿರುದ್ಧವಾಗಿ ಏನೇ ಮಾಡಿದ್ರು ಕೂಡ ಸರ್ಕಾರ ಕ್ರಮ ಕೈಗೊಳ್ಳಿ. ಸರ್ಕಾರ ಇಲ್ಲಿ ಮಾಡಿದಾಗ ಬಿಡುದಿಲ್ಲ, ಅದೆಲ್ಲ ಆಗ್ತದಾ? ಅವ್ರೇನ್ ಮಾಡ್ತಾರೆ, ಅವರಿಗೆ ಹಫ್ತ ಕೊಟ್ಟರೆ, ಕಮಿಷನ್ ಕೊಟ್ಟರೆ ಬಿಡ್ತಾರೆ. ಅಲ್ಲದವರ ಮೇಲೆ ಗಾಡಿ ಗುದ್ದುವುದು, ಹೈವೇಗಳಲ್ಲಿ ರೇಸ್ ಮಾಡಿಕೊಂಡು ಹೊಡೆಯುವುದು, ಜೀವಗಳು ಹೋದ್ರೆ ಯಾರು ಇಲ್ಲಿ ಜವಾಬ್ದಾರಿ ಇದಕ್ಕೆ? ಇದನ್ನು ಕಡಿವಾಣ ಹಾಕ್ಲಿಕ್ಕೆ ಪೊಲೀಸ್ ಇಲಾಖೆ ಇದು ಹಾಕ್ಲಿ. ಅದು ಬಿಟ್ಟು ಜನರ ಹೊಟ್ಟೆಗೆ ಕಲ್ಲು ಹಾಕುವ ರೀತಿಯಲ್ಲಿ ಏನು ಕೆಂಪು ಕಲ್ಲನ್ನೆಲ್ಲ ಬಂದ್ ಮಾಡುದಲ್ಲ. ಇಲ್ಲಿ ನಮಗೆ ಸಮಾಜದಲ್ಲಿ ಸ್ವಾಸ್ಥ್ಯ ಬೇಕಾಗಿದೆ. ಮುಸಲ್ಮಾನರು ಹೇಳ್ತಾ ಇಲ್ಲ ಕದ್ದ ದನವನ್ನು ತನ್ನಿ ನಾವು ತಿಂತೇವೆ ಅಂತ ಹೇಳಿ, ನಮ್ಗೆ ಅದು ತಿನ್ಲಿಕ್ಕೂ ಕೂಡ ಇಲ್ಲ. ಇಲ್ಲಿ ಕಾನೂನಾತ್ಮಕವಾಗಿ ಹಾಗಾಗಿ ತಿನ್ಬೇಡಿ ಅಂತ ಹೇಳುವಂತ ಹಕ್ಕು ಸಂಘ ಪರಿವಾರಕ್ಕೆ ಇಲ್ಲ. ದನ ಇದು ಮಾಂಸ ಯಾವ್ದು ಬೇಕಾದ್ರೂ ಅವ್ರಿಗೆ ಇಷ್ಟ ಬಂದು ತಿನ್ಬಹುದು, ಅದು ಅವರ ಇಷ್ಟ. ಆದ್ರೆ ಅಲ್ಲಿಗೆ ಒಂದು ರೌಡಿಸಂ ತೋರಿಸುವುದು, ಅಡ್ಡ ಇಡುವುದು, ಗಾಡಿಯನ್ನು ಇದು ಮಾಡುದು, ಕೊಲೆ ಮಾಡುವುದು, ಗುಂಪು ಹತ್ಯೆ ಮಾಡುದು, ಅದೆಲ್ಲ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ಸ್ಟ್ಯಾಂಡ್ ಆಗಿದೆ.